ಜೂನ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ರೇಟು ತಿಳ್ಸ್ಕೊಡಕ್ ಮುಂಚೆ ಏನ್ ರೈತರು ಮಾರ್ಕೆಟ್ ಬರ್ತೀರಿ ಟೂ ವೀಲರ್ಗಳಲ್ಲಿ, ಟೂ ವೀಲರ್ ತಂದು ಎಲ್ಲಂದ್ರೆ ಅಲ್ಲಿ ದಾರಿಯಲ್ಲಿ ನಿಲ್ಸ್ಬಿಟ್ಟು ಆತ್ರದಲ್ಲಿ ನೀವು ಒಳಗಡೆ ಬಂದು ಆಕ್ಷನ್ ನೋಡೋದಕ್ಕೆ ಬರ್ತೀರಿ. ದಯವಿಟ್ಟು ಗಾಡಿಗಳ ಕಡೆ ಗಮನ ಇರ್ಲಿ. ಕಳ್ತನಗಳು ಜಾಸ್ತಿ ಆಗ್ತಾ ಇದೆ. ಹೊಸ ಗಾಡಿ ನೋಡಿ ಕಳ್ಳರು ಯಾವ ರೀತಿಯಲ್ಲಿ ತಗೊಂಡು ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ, ನಿಮ್ಗೂ ಗೊತ್ತಾಗೋದಿಲ್ಲ, ಪೊಲೀಸವ್ರಿಗೂ ಗೊತ್ತಾಗೋದಿಲ್ಲ. ಆ ತರ ಕಳ್ಳರು ಉಟ್ಕೊಂಡಿದ್ದಾರೆ. ದಯವಿಟ್ಟು ಗಾಡಿಗಳ ಕಡೆ ಗಮನ ಇರ್ಲಿ. ಎಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿರ್ತಾರೋ, ಎಲ್ಲಿ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಇರ್ತದೆ ಅಲ್ಲಿ ನಿಲ್ಸ್ಬಿಟ್ಟು ನಿಧಾನವಾಗಿ ಬನ್ನಿ, ಪರವಾಗಿಲ್ಲ, ಏನ್ ತೊಂದರೆ ಆಗೋದಿಲ್ಲ. ನೀವೇನ್ ಮಾಡ್ತೀರಿ, ಗಾಬರಿ ಗಾಬರಿ ಬೀಗ ಕೂಡ ಗಾಡಿಯಲ್ಲಿ ಬಿಟ್ಬಿಟ್ಟು ಬಂದಿರತ್ತ ಬೇಕಾದಷ್ಟು ನಿದರ್ಶನಗಳಿದಾವೆ. ಅಂತ ಗಾಡಿಗಳು ಕೂಡ ಚೋರಿ ಆಗಿದೆ. ಅದರಿಂದ ದಯವಿಟ್ಟು ರೈತರು ಗಾಡಿಗಳ ಕಡೆ ಗಮನ ಇರ್ಲಿ. ನೀವು ಅಷ್ಟು ದೂರದಿಂದ ಬಂದಿರ್ತೀರಿ, ಇಲ್ಲಿ ಗಾಡಿ ಅವನು ಚೋರಿ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮ್ಗೆ ಊರಿಗೆ ಹೋಗೋದು ಕಷ್ಟ ಆಗುತ್ತೆ. ಮುಂದೆ ಗಾಡಿ ತಗೊಳೋದು ಕೂಡ ತುಂಬಾ ಕಷ್ಟಪಟ್ಟು ತಗೊಂಡಿರ್ತೀರಿ. ಅದರಿಂದ ಎಚ್ಚರಿಕೆ ಇರ್ಲಿ. ಮತ್ತೆ ಇವತ್ತೇನು ರೇಟ್ಗಳಾಗಿದೆ ಅಂತಂದ್ರೆ, ಥರ್ಡ್ ಕ್ವಾಲಿಟಿ ಟೊಮಾಟೊ ಬಂದು ಐವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೂ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರೈವತ್ತರಿಂದ ಇನ್ನೂರೈವತ್ತು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ರೂಪಾಯಿ ಆಗಿದೆ. ಇದು ನಾಟಿ ಬೆಲೆಗಳು. ಮತ್ತೆ ಸೀಡ್ಸ್ ಸೀಡ್ಸ್ ಇನ್ನೂ ಕ್ವಾಲಿಟಿ ಸುಧಾರಿಸಿಲ್ಲ. ಸೀಡ್ಸ್ ಬಂದು ಥರ್ಡ್ ಕ್ವಾಲಿಟಿ ಬಂದು ನೂರಿಂದ ನೂರೈವತ್ತು ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರೈವತ್ತರಿಂದ ಇನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಮುನ್ನೂರು ರೂಪಾಯಿ ಆಗಿದೆ. ಪೊಸಿಷನ್ ಸ್ವಲ್ಪ ಟೈಟ್ ಆಗ್ಬೋದು, ಸ್ವಲ್ಪ ಕ್ವಾಲಿಟಿಗಳು ಮೇಂಟೈನ್ ಆಗ್ತಾ ಇದೆ. ಮಳೆ ಸ್ವಲ್ಪ ಹಿಂದಕ್ಕೆ ಹೋಗಿರೋದ್ರಿಂದ ಮೇಂಟೈನ್ ಆಗ್ತಾ ಇದೆ. ತೋಟಗಳು ಸ್ವಲ್ಪ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇನ್ನೇನು ಒಂದ್ ತಿಂಗಳು ನಮ್ ಪ್ರಕಾರ ಮಳೆ ಬರುವಂತ ಸೂಚನೆಗಳು ಕಡಿಮೆ ಇದೆ. ಸ್ವಲ್ಪ ಗಾಳಿಗೆ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಔಷಧಿ ಗೊಬ್ಬರಗಳು ಹಾಕೊಂಡು ಸ್ವಲ್ಪ ಪಿಕಪ್ ಮಾಡ್ಕೊಳ್ಳಿ. ಈ ತಿಂಗಳು ನಾಳೆ ತಿಂಗಳು ಸ್ವಲ್ಪ ಚೆನ್ನಾಗಿ ನಡಿಬೋದು ಅಂತಕ್ಕಂಥ ನಿರೀಕ್ಷೆ ಇದೆ.